ಹಳೆ ಹುಬ್ಬಳ್ಳಿ ಘಟನೆಯಲ್ಲಿ ಕೆಲವು ಮಕ್ಕಳು ಬಂಧನಕ್ಕೆ ಒಳಗಾಗಿ ಪೋಷಕರು ಹಾಗೂ ಅವಲಂಬಿತರು ಸಾಕಷ್ಟು ದುಃಖದಲ್ಲಿದ್ದಾರೆ. ಹೀಗಾಗಿ ಮುಸಲ್ಮಾನ್ ಬಾಂಧವರಲ್ಲಿ ನಿರುತ್ಸಾಹದ ವಾತಾವರಣವಿದೆ. ಇದರಿಂದಾಗಿ ಬಂಧನಕ್ಕೆ ಒಳಗಾಗಿರುವವರಿಗೆ ಜಾಮೀನು ಸಿಗುವವರೆಗೂ ಹುಬ್ಬಳ್ಳಿ ಅಂಜುಮನ್ ಚುನಾವಣೆ ನಡೆಸುವುದು ಬೇಡವೆಂದು ಧಾರವಾಡ ಜಿಲ್ಲಾ ದುರ್ಬಲ ಹಾಗೂ ಅಲ್ಪಸಂಖ್ಯಾತರ ಅಭಿವೃದ್ಧಿ ಸೇವಾ ಸಂಘದ ಅಧ್ಯಕ್ಷರಾದ ಐ.ಎಮ್ ತೊರಗಲ್ ಹೇಳಿದರು. ಹುಬ್ಬಳ್ಳಿಯ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಳೆದ ಎರಡು ವರ್ಷಗಳಿಂದ ಹುಬ್ಬಳ್ಳಿಯ ಅಂಜುಮನ್ ಸಂಸ್ಥೆಯ ಚುನಾವಣೆ ನೆನೆಗುದಿಗೆ ಬಿದ್ದಿದೆ. ಆದರೆ ಈಗ ಚುನಾವಣೆ ನಡೆಸಲು ಒಂದಿಷ್ಟು ಜನ ತೆರೆಮರೆಯಲ್ಲಿ ಕಸರತ್ತು ನಡೆಸುತ್ತಿದ್ದಾರೆ. ಆದರೆ ಬೇರೆ ಬೇರೆ ಕಾರಣಗಳಿಂದ ಪ್ರಸ್ತುತ ಪರಿಸ್ಥಿತಿ ಪೂರಕವಾಗಿಲ್ಲ. ಹಳೆ ಹುಬ್ಬಳ್ಳಿ ಪ್ರಕರಣದಲ್ಲಿ ಹಲವಾರು ಮಕ್ಕಳು ಬಂಧಿತರಾಗಿದ್ದು ಅವರ ಕುಟುಂಬಸ್ಥರು ದುಃಖದಲ್ಲಿದ್ದಾರೆ. ಹೀಗಾಗಿ ಅವರಿಗೆ ಜಾಮೀನು ಸಿಗುವವರೆಗೂ ಚುನಾವಣೆ ನಡೆಸಬಾರದು ಎನ್ನುವುದು ಹಲವರ ಅಭಿಪ್ರಾಯವಾಗಿದೆ. ಮೇಲಾಗಿ ಪದಾಧಿಕಾರಿಗಳಲ್ಲಿ ಸಾಮರಸ್ಯವೂ ಇಲ್ಲ. ಪರಸ್ಪರರ ಮೇಲೆ ಕೆಸರೆರಚಾಟ ನಡೆಸಿದ್ದಾರೆ. ಒಂದೊಮ್ಮೆ ಚುನಾವಣೆ ನಡೆಸಲೇಬೇಕು ಅನ್ನೋದಾದ್ರೆ ಹಳಬರನ್ನು ಬಿಟ್ಟು ಹೊಸಬರಿಗೆ ಅವಕಾಶ ನೀಡಬೇಕು. ಹೊಸ ಯುವ ಧುರೀಣರಿಗೆ ನೇಮಿಸುವಂತಾಗಲಿ ಎಂದು ತಿಳಿಸಿದರು.
ಯಾಕಂದ್ರೆ ಇದು ಮಕ್ಕಳದು ಒಂದು ಕೆಲವೊಂದು ಹಳೆ ಹುಬ್ಬಳ್ಳಿ ಘಟನೆಯಲ್ಲಿ ಮಕ್ಕಳಿಗೆ ಬುದ್ಧಿಗೆಟ್ಟಿ ಮಕ್ಕಳು ತಪ್ಪು ಮಾಡಿ ಈ ಜೈಲಿನಲ್ಲಿ ಅನುಭವಿಸ್ತಾ ಇದ್ದಾರೆ. ಆ ಮಕ್ಕಳ ತಂದೆ ತಾಯಿಗಳು ಬಹಳ ಒಂದು ಆ, ನಿರುತ್ಸಾಹದಿಂದ ಒಂದು ವೈ- ಒಂದು ಇದು ಮ- ಬರ್ತಾ ಇದ್ದಾರೆ. ಕೆಲವೊಂದು ಈ ಘಟನೆಯಲ್ಲಿ ಮಾನಸಿಕವಾಗಿ ಸಾವು ನೋವಿನ ಸಂಖ್ಯೆಗಳು ಆಗಿವೆ. ಕೆಲವರು ಇವೆ ಮತ್ತು ಆಗಿದ್ದಾರೆ. ಪ್ಯಾರಲೈಸ್ ಅಟ್ಯಾಕ್ ಆಗಿ ನಮ್ಮ ಆನಂದನಗರಲ್ಲಿ ಇಬ್ಬರಿಂದ ಮೂರು ಮಂದಿ ಪ್ಯಾರಲೈಸ್ ಅಟ್ಯಾಕ್ ಆಗಿದೆ. ಒಂದು ವಾತಾವರಣ ಆಗಿದೆ. ಈ ಮೊನ್ನೆ ನಾವು ಸರ್ಕಾರದಿಂದ ವಕ್ಫ್ ಬೋರ್ಡಿಂದ ಗೆಜೆಟ್ ಪಾಸಾಗಿ ಎಲೆಕ್ಷನ್ ವಕ್ಫ್ ಬೋರ್ಡ್ದವರು ಇನ್ನೂ ಎಲೆಕ್ಷನ್ ಸಾರಿದ ಸಾರಿದ್ದಾರೆ. ಇದನ್ನು ಬೇಡಪ್ಪ, ಎಲೆಕ್ಷನ್ ಸಾರೋದು ಬೇಡ, ಎಲೆಕ್ಷನ್ ಮಾಡಬೇಡ್ರಿ ಸದ್ಯಕ್ಕೆ. ಒಂದು ನಿರು ನಿರುತ್ಸಾಹದ ವಾತಾವರಣದ. ಈಗ ನೀವು ಚುನಾವಣೆ ಮಾಡ್ತೀವಿ ಅಂತ ಹೇಳಿದ್ರೆ ಸರಿಯಾಗಿ ನಿಮ್ದು ಏನು ಮಾ ಏನು ಮಾ ಸಾಧಿಸ್ತೀರಿ ಅಂಥೇಳಿ ನೀವು ಚುನಾವಣೆ ಪ್ರಚಾರ ಮಾಡೋದಿಲ್ಲ. ಒಬ್ರಿಗೊಬ್ರು ಕೆಸರು ಎರಚಾಟ ಮಾಡ್ತೀರಿ, ಒಬ್ರಿಗೊಬ್ಬರ ಮೇಲೆ ಅಪವಾದ ಮಾಡ್ತೀರಿ. ಇದು ನಡೆದ ಬಂದ ದಾರಿ ಕಳೆದ ಇಪ್ಪತ್ತು ವರ್ಷದಿಂದ. ಮೊದಲು ಹಿಂಗೆ ಇದ್ದಿದ್ದಿಲ್ಲ. ಮೊದಲು ಎಲೆಕ್ಷನ್ನು ಚ ಅಂಜುಮನ್ ಎಲೆಕ್ಷನ್ ಇರ್ತಿದ್ದಿಲ್ಲ ಹಿಂಗೆ. ಈಗ ಒಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತು. ಹಾಂ, ಒಬ್ಬರಿಗೊಬ್ಬರು ಕೆಸರು ಎರಚಾಟ, ಅಪವಾದ ಹಿಂಗೆ ಮಾಡಿ ನೀವು ಚ- ಚುನಾವಣೆ ಎದುರಿಸ್ತೀರಿ. ಹೀಗಾಗಿ ಇದು ಮನಸ್ಸಿಗೆ ನೋವು ಆಗ್ತದೆ. ಮೊದಲೇ ನಾವು ಘಾಸಿಯಾಗಿದ್ದೇವೆ, ಮಕ್ಕಳ ಮಕ್ಕಳ ಸಂಬಂಧ ಘಾಸಿಯಾಗಿದ್ದೇವೆ. ಈಗ ಮತ್ತು ನೀವು ಈ ಟೈಪ್ ಒಬ್ಬರ ಮೇಲೆ ಒಬ್ಬರು ಕೆಸರು ಎರಚಾಟ, ಅಪವಾದ ಮಾಡಿ ಪ್ರಚಾರ ಮಾಡ್ತೀರಿ ಅಂತ ಹೇಳಿದ್ರೆ ಮತ್ತಷ್ಟು ಮನಸ್ಸಿಗೆ ನೋವು ಆಗ್ತದೆ. ಆದ ಕಾರಣ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಕಾಸಿಂ ಸಾಬ್ ಮುಲ್ಲಾ, ಶಹಾಬುದ್ದೀನ್ ಮುಲ್ಲಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nine live news Hubballi.